ಲಕ್ಷ್ಮೇಶ್ವರ ತಾಲೂಕಿನ ಯಳವತ್ತಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಸದ ತೊಟ್ಟಿಯಂತಾಗಿದೆ. ಹೌದು, ಈ ಆರೋಗ್ಯ ಕೇಂದ್ರದ ಸುತ್ತಲೂ ಕಾಂಪೌಂಡ್ಗೆ ಹತ್ತಿಕೊಂಡು ಕಸದ ತಿಪ್ಪೆ ಕಟ್ಟೆಗೆ ವಿಷ ಜಂತುಗಳ ತಾಣವಾಗಿದ್ದು, ಇವುಗಳ ಮಧ್ಯದಲ್ಲಿ ಸಿಲುಕಿದಂತಹ ಆರೋಗ್ಯ ಕೇಂದ್ರವಾಗಿದೆ. ಇಲ್ಲಿ ಬರುವಂತಹ ಗರ್ಭಿಣಿಯರು ಹಾಗೂ ರೋಗಿಗಳು ರೋಗ ವಾಸಿ ಮಾಡಿಕೊಳ್ಳಲು ಬಂದ್ರೆ ಮತ್ತೊಂದು ರೋಗವನ್ನ ಅಂಟಿಸಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಆಸ್ಪತ್ರೆಗೆ ಬರುವಂತಹ ರೋಗಿಗಳು ಜೀವದ ಭಯವನ್ನ ಇಟ್ಟುಕೊಂಡು ಬರುವಂತಾಗಿದೆ. ಒಳಾಂಗಣದಲ್ಲಿ ಸರ್ಕಾರವು ಸಾಕಷ್ಟು ಹಣವನ್ನ ಖರ್ಚು ಮಾಡಿ ಗಿಡಗಳನ್ನು ಹಚ್ಚಿದ್ದು, ಈ ಗಿಡಗಳ ಸಂರಕ್ಷಣೆಯ ಕೊರತೆಯು ಎದ್ದು ಕಾಣುತ್ತಿದ್ದು, ಈ ಒಂದು ಗಾರ್ಡನ್ನಿನಲ್ಲಿ ರೋಗಿಗಳು ಕುಳಿತುಕೊಳ್ಳಲು ಆಗುವುದಿಲ್ಲ. ಹೊರಗಡೆಯಿಂದ ಗಟಾರದ ದುರ್ವಾಸನೆ, ಸ್ವಚ್ಛತೆ ಕಾಣದ ಗಾರ್ಡನ್ ಆಗಿದೆ. ಈಗಲಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಒಂದು ಸಮಸ್ಯೆಯನ್ನ ಬಗೆಹರಿಸುತ್ತಾರಾ ಎಂದು ಕಾದು ನೋಡಬೇಕಾಗಿದೆ ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. Veeresh Gugri, NKS TV4, Shirahatti.